ಹೆಚ್ಚಿಸಿ, ಹೆಚ್ಚಿಸಿ. ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಮೂಲಭೂತ ಸೌಕರ್ಯ ಒದಗಿಸಿ, ಒದಗಿಸಿ. ಚೆಲುವಂಬ ಆಸ್ಪತ್ರೆಯಲ್ಲಿ ಮೂಲಭೂತ ಸೌಕರ್ಯ ಒದಗಿಸಿ, ಒದಗಿಸಿ.
ಮೈಸೂರಿನ ಜಿಲ್ಲಾ ಆಸ್ಪತ್ರೆ, ಕೆಆರ್ ಆಸ್ಪತ್ರೆ, ಚೆಲುವಾಂಬ ಆಸ್ಪತ್ರೆ, ಎಸ್ಎಂಟಿ ಆಸ್ಪತ್ರೆ ಹಾಗೂ ತಾಲೂಕಾ ಆಸ್ಪತ್ರೆ, ಸಮುದಾಯ ಆರೋಗ್ಯ ಕೇಂದ್ರ ಹಾಗೂ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಖಾಲಿ ಇರುವ ತಜ್ಞ ವೈದ್ಯರ ಮತ್ತು ಅರೆ ವೈದ್ಯಕೀಯ ಹುದ್ದೆಗಳನ್ನು ಭರ್ತಿ ಮಾಡಿ, ಸರ್ಕಾರಿ ಆಸ್ಪತ್ರೆಗಳಿಗೆ ಗುಣಮಟ್ಟದ ಔಷಧ ಪೂರೈಕೆ ಮಾಡಿ, ಸರ್ಕಾರಿ ಆಸ್ಪತ್ರೆಗಳಲ್ಲಿ ರೋಗಿಗಳಿಗೆ ಗುಣಮಟ್ಟದ ಉಚಿತ ಚಿಕಿತ್ಸೆ ನೀಡಿ, ಚಿಕಿತ್ಸಾ ವೆಚ್ಚವನ್ನು ಆಯುಷ್ಮಾನ್ ಭಾರತ್ ಯೋಜನೆಗೆ ಲಿಂಕ್ ಮಾಡುವುದು ಬೇಡ ಹಾಗೂ ಇನ್ನಿತರ ಬೇಡಿಕೆಗಳಿಗೆ ಆಗ್ರಹಿಸಿ ಎಸ್ಯುಸಿಐ ಕಮ್ಯುನಿಸ್ಟ್ ಪಕ್ಷದಿಂದ ಪ್ರತಿಭಟನೆ ಮಾಡಿ ಮನವಿ ಪತ್ರ ಸಲ್ಲಿಸಲಾಯಿತು. ಈ ಪ್ರತಿಭಟನೆಯನ್ನು ಉದ್ದೇಶಿಸಿ ಎಸ್ಯುಸಿಐ ಕಮ್ಯುನಿಸ್ಟ್ ಪಕ್ಷದ ಮುಖಂಡರು ಮಾತನಾಡುತ್ತಾ, ರಾಜ್ಯದಲ್ಲಿ ಇತ್ತೀಚೆಗೆ ಕಳಪೆ ಔಷಧಿಯ ಕಾರಣಕ್ಕೆ ಜೀವ ಕಳೆದುಕೊಂಡ ಬಾಣಂತಿಯರು, ಕೋವಿಡ್ ಸಂದರ್ಭದಲ್ಲಿ ಜನರು ಎದುರಿಸಿದ ಕಷ್ಟಗಳು ಸಾರ್ವಜನಿಕ ಆರೋಗ್ಯ ವ್ಯವಸ್ಥೆಯ ದಯನೀಯ ಪರಿಸ್ಥಿತಿಗೆ ಜೀವಂತ ನಿದರ್ಶನಗಳು. ಸ್ವತಂತ್ರ ಭಾರತದಲ್ಲಿ ಜನರ ಆರೋಗ್ಯ ಸೇವೆಯ ಸಂಪೂರ್ಣ ಜವಾಬ್ದಾರಿ ಸರ್ಕಾರದ್ದೇ ಆಗಿದ್ದು, ಅದರ ಹಣಕಾಸನ್ನು ಜನರ ತೆರಿಗೆಯಿಂದಲೇ ಭರಿಸಬೇಕು. ಅಂದರೆ ಜನರ ಆರೋಗ್ಯ ಸರ್ಕಾರದ ಒಂದು ಸಾಮಾಜಿಕ ಬದ್ಧತೆಯಾಗಿರಬೇಕು ಎನ್ನುವುದು ಸ್ವತಂತ್ರ ಹೋರಾಟಗಾರರ, ಚಿಂತಕರ ಆಶಯವಾಗಿತ್ತು. ಸಂಪೂರ್ಣವಾಗಿ ಜಾರಿಗೆ ಬಾರದಿದ್ದರೂ ಬಹುತೇಕವಾಗಿ ಸರ್ಕಾರಿ ಸಂಸ್ಥೆಗಳೇ ಜನರಿಗೆ ತಕ್ಕ ಮಟ್ಟಿಗೆ ಒಳ್ಳೆಯ ಚಿಕಿತ್ಸೆ ಒದಗಿಸುತ್ತಿದ್ದವು. ಆದರೆ ಹತ್ತೊಂಬತ್ತು ನೂರ ತೊಂಬತ್ತರ ದಶಕದಲ್ಲಿ ಜಾಗತೀಕರಣ, ಖಾಸಗೀಕರಣ, ಉದಾರೀಕರಣ ನೀತಿಗಳನ್ನು ಕೇಂದ್ರ ಕಾಂಗ್ರೆಸ್ ಸರ್ಕಾರ ಜಾರಿಗೆ ತಂದು, ಮುಂದೆ ಅದನ್ನು ಬಿಜೆಪಿ ನೇತೃತ್ವದ ಸರ್ಕಾರ ಇನ್ನಷ್ಟು ಬಲಪಡಿಸಿದ ನಂತರ ಆರೋಗ್ಯ ಸೇವೆ ಕ್ರಮೇಣವಾಗಿ ಖಾಸಗಿ ಉದ್ದಿಮೆಯಾಗಿ ಬದಲಾಗಿದೆ.
ತೆರಿಗೆಯನ್ನ ಸರ್ಕಾರ ಯಾವುದಕ್ಕೆ ಬಳಸಬೇಕು? ನೋಡಿ, ಈ ಬಾರಿ ಕೇಂದ್ರ ಸರ್ಕಾರದ ಬಜೆಟ್ನಲ್ಲಿ ಸಾವಿರ ಕೋಟಿ ರೂಪಾಯಿಯನ್ನ ಎತ್ತಿಟ್ಟಿದ್ದಾರೆ. ಯಾವುದಕ್ಕೆ? ಕೇಂದ್ರ ಸಚಿವರ ದಿನನಿತ್ಯದ ಖರ್ಚುಗೋಸ್ಕರ, ಅವರ ಊಟ, ಅವರ ಓಡಾಟ, ಅವರ ಎಂಟರ್ಟೈನ್ಮೆಂಟ್, ಇದಕ್ಕೋಸ್ಕರ, ಅವರ ಸೌಲಭ್ಯಗಳಿಗೋಸ್ಕರ ಎಷ್ಟು ಮಾಡ್ತಾ ಇದ್ದಾರೆ? ಸಾವಿರ ಕೋಟಿ ರೂಪಾಯಿ. ಎಷ್ಟು ಜನ ಇದ್ದಾರೆ ಸಚಿವರು? ಪ್ರಾಯಶಃ ಒಂದು ನಲ್ವತ್ತು ಜನ ಸಚಿವರಿದ್ದಾರೆ. ನಲ್ವತ್ತು ಜನ ಮಿನಿಸ್ಟರ್ಗಳಿಗೆ ಒಂದು ವರ್ಷಕ್ಕೆ ಕೇಂದ್ರ ಸರ್ಕಾರದಿಂದ ಖರ್ಚು ಮಾಡೋದು ಸಾವಿರ ಕೋಟಿ ರೂಪಾಯಿ.
ಅದೇ ತೊಂಬತ್ತೆರಡು ಅರವತ್ತೆರಡು ಕೋಟಿ ಜನ ನಮ್ಮ ದೇಶದಲ್ಲಿ ಆಯುಷ್ಮಾನ್ ಭಾರತ್ ಫಲಾನ್ ಫಲಾನುಭವಿಗಳಿದ್ದಾರೆ. ಅಂದ್ರೆ ಕೇಂದ್ರ ಸರ್ಕಾರ ಹೇಳ್ತಾ ಇದೆಯಲ್ಲ, ಆಯುಷ್ಮಾನ್ ಭಾರತ್ ತಂದಿದ್ದೀವಿ, ಒಬ್ಬೊಬ್ಬರಿಗೂ ವರ್ಷಕ್ಕೆ ಐದು ಲಕ್ಷ ರೂಪಾಯಿ ನಾವು ಆರೋಗ್ಯದ ಇದಕ್ಕೋಸ್ಕರ ಕೊಡೋದಕ್ಕೆ ರೆಡಿ ಇದೀವಿ ಅಂತ ಹೇಳಿ, ಆ ಒಬ್ಬೊಬ್ಬರಿಗೂ ಐದು ಲಕ್ಷ ಕೊಡುವಂತಹ ಅರವತ್ತೆರಡು ಕೋಟಿ ಜನ ಕಾರ್ಡ್ ಮಾಡಿಸ್ಕೊಂಡಿದ್ದಾರೆ, ಆಯುಷ್ಮಾನ್ ಭಾರತ್ ಕಾರ್ಡ್. ಎಷ್ಟು ಈ ಸತಿ ಬಜೆಟ್ ನಲ್ಲಿ ಕೇಂದ್ರ ಸರ್ಕಾರ ಕೊಟ್ಟಿರೋದೆಷ್ಟು? ಒಂಬತ್ತು ಸಾವಿರದ ನಾನ್ನೂರು ಕೋಟಿ ರೂಪಾಯಿ. ಒಂಬತ್ತು ಸಾವಿರದ ನಾನ್ನೂರು ಕೋಟಿ ರೂಪಾಯಿಯನ್ನ ಅರವತ್ತೆರಡು ಕೋಟಿ ಜನಕ್ಕೆ ಡಿವೈಡ್ ಮಾಡಿದ್ರೆ ಎಷ್ಟು ಬರುತ್ತೆ? ಒಬ್ಬರಿಗೆ ಒಂದು ವರ್ಷಕ್ಕೆ ನೂರೈವತ್ತು ರೂಪಾಯಿ ಬರುತ್ತೆ. ಇದು ಆಯುಷ್ಮಾನ್ ಭಾರತ್ ಇದು. ಅಂದ್ರೆ ಎಷ್ಟು ಪೊಳ್ಳಿದೆ ಅಂತ ಅನ್ನೋದನ್ನ ಯೋಚನೆ ಮಾಡಿ ನೋಡಿ. ಹಾಗಾಗಿ ನಾವು ಯಾಕೆ ಹಿಂಗೆ ಇದನ್ನ ನಾನು ಮಾತಾಡಕ್ ಪ್ರಯತ್ನ ಪಡ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ, ಇವತ್ತು ಪ್ರತಿಯೊಂದು ಕ್ಷೇತ್ರವೂ ಕೂಡ ಯಾವುದು ಜನಗಳಿಗೆ ಬೇಕೋ ಆ ಪ್ರತಿಯೊಂದು ಕ್ಷೇತ್ರವೂ ಕೂಡ ಒಂದು ವ್ಯಾಪಾರ.